ಮಹಾಭಾರತವು ಮಹರ್ಷಿ ವೇದವ್ಯಾಸರು ರಚಿಸಿದ ಭಾರತೀಯ ಸಾಂಸ್ಕೃತಿಕ ಪರಂಪರೆಯ ಅತಿದೊಡ್ಡ ಮಹಾಕಾವ್ಯವಾಗಿದೆ. ಇದರಲ್ಲಿ ಧರ್ಮ, ರಾಜಕೀಯ, ಸಮಾಜ, ಆತ್ಮವಿಕಾಸ, ಜೀವನದ ಮೌಲ್ಯಗಳು, ಯುದ್ಧ ಮತ್ತು ಶಾಂತಿಯ ತಾತ್ವಿಕ ಸಂದೇಶಗಳಿವೆ. ಇದರ ಕೇಂದ್ರ ಕಥಾ ಹಂದರ ಪಾಂಡವರು ಮತ್ತು ಕೌರವರ ನಡುವಿನ ಶತ್ರುತ್ವ ಮತ್ತು ಕುರುಕ್ಷೇತ್ರ ಯುದ್ಧ. ಉತ್ಪತ್ತಿ ಮತ್ತು ರಾಜವಂಶ. ಹಸ್ತಿನಾಪುರದ ರಾಜ ಷಂಟನು ಗಂಗೆಯನ್ನು ಮದುವೆಯಾಗಿ ಭೀಷ್ಮನನ್ನು ಪಡೆಯುತ್ತಾನೆ. ನಂತರ ಸತ್ಯವತಿಯೊಂದಿಗೆ ವಿವಾಹವಾಗುತ್ತಾನೆ. ಭೀಷ್ಮನು ತನಗೆ ರಾಜಸಿಂಹಾಸನ ಬೇಡವೆಂದು ಪ್ರತಿಜ್ಞೆ ಮಾಡುತ್ತಿದ್ದಾನೆ. ಸತ್ಯವತಿಯ ಮಗ ವಿಚಿತ್ರವೀರ್ಯನಿಂದ ಪಾಂಡು ಮತ್ತು ಧೃತರಾಷ್ಟ್ರ ಜನಿಸುತ್ತಾರೆ. ಧೃತರಾಷ್ಟ್ರನಿಗೆ ಕೌರವರು, ಪಾಂಡುನಿಗೆ ಪಾಂಡವರು ಜನಿಸುತ್ತಾರೆ. ಕೌರವರು 100 ಜನರ ಗುಂಪು, ದುರ್ಯೋಧನ ಅವರ ನಾಯಕ. ಪಾಂಡವರು ಐವರು: ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವ. ಬಾಲ್ಯದಿಂದ ವೈರ. ಪಾಂಡವರು ಕೌರರೊಂದಿಗೆ ವಿದ್ಯಾಭ್ಯಾಸ ನಡೆಸುತ್ತಾರೆ. ಆದರೆ ದುರ್ಯೋಧನನು ಪಾಂಡವರ ಮೇಲೆ ಸದಾ ಈರ್ಷೆಯಿಂದ ತುಂಬಿರುತ್ತಾನೆ. ಭೀಮನನ್ನು ವಿಷಕೊಟ್ಟು ಕೊಲ್ಲಲು ಪ್ರಯತ್ನಿಸುತ್ತಾನೆ. ದ್ರೋಣಾಚಾರ್ಯ ಅವರ ಗುರು. ಅರ್ಜುನನು ಶ್ರೇಷ್ಠ ಧನುರ್ಧಾರಿಯಾಗಿರುತ್ತಾನೆ. ಕರ್ಣನು ಸಹ ಧನುರ್ವಿದ್ಯೆಯಲ್ಲಿ ಪಟು. ಆದರೆ ಅವನ ಜನ್ಮರಹಸ್ಯ ತಿಳಿಯದೆ ಅವನನ್ನು ಸದಾ ಸುಲಭವಾಗಿ ವಿರೋಧಿಸಲಾಗುತ್ತದೆ. ಲಕ್ಷಗೃಹ ಮತ್ತು ದ್ರೌಪದಿ ಸ್ವಯಂವರ. ದುರ್ಯೋಧನನು ಪಾಂಡವರನ್ನು ಲಾಕ್ಷಾಗೃಹದಲ್ಲಿ ಸುಡಲು ಯತ್ನಿಸುತ್ತಾನೆ. ವಿದುರನ ಸಹಾಯದಿಂದ ಪಾಂಡವರು ಜೀವಂತ ಉಳಿದುಕೊಳ್ಳುತ್ತಾರೆ. ಅರಣ್ಯವಾಸದಲ್ಲಿ ಅವರು ದ್ರೌಪದಿ ಸ್ವಯಂವರದಲ್ಲಿ ಪಾಲ್ಗೊಳ್ಳುತ್ತಾರೆ. ಅರ್ಜುನನು ಗುರಿ ತಿರಿದು ದ್ರೌಪದಿಯನ್ನು ಜಯಿಸುತ್ತಾನೆ. ದ್ರೌಪದಿ ಐದು ಪಾಂಡವರಿಗೂ ಪತ್ನಿಯಾಗುತ್ತಾಳೆ. ಇದು ಕುಂತಿಯ ಆಶಯದಿಂದ ಆಗುತ್ತದೆ. ಇಂದ್ರಪ್ರಸ್ಥ ಮತ್ತು ಜೂಜಾಟ. ಪಾಂಡವರಿಗೆ ಇಂದ್ರಪ್ರಸ್ಥ ಎಂಬ ಹೊಸ ನಗರ ನೀಡಲಾಗುತ್ತದೆ. ಅವರು ಅದನ್ನು ಸುಂದರವಾಗಿ ನಿರ್ಮಿಸಿ ಸಮೃದ್ಧಿ ಸಾಧಿಸುತ್ತಾರೆ. ಈ ಯಶಸ್ಸು ನೋಡಿ ದುಃಖಿತನಾದ ದುರ್ಯೋಧನನು ಯುಧಿಷ್ಠಿರನನ್ನು ಜೂಜಾಟಕ್ಕೆ ಆಹ್ವಾನಿಸುತ್ತಾನೆ. ಜೂಜಿನಲ್ಲಿ ಯುಧಿಷ್ಠಿರನು ತಮ್ಮ ಸಂಪತ್ತು, ರಾಜ್ಯ, ಸಹೋದರರು ಮತ್ತು ದ್ರೌಪದಿಯನ್ನು ಸಹ ಸೋಲುತ್ತಾನೆ.
ದ್ರೌಪದಿ ಅಪಮಾನಿಸಲ್ಪಡುತ್ತಾಳೆ. ಅರಣ್ಯವಾಸ ಮತ್ತು ಅಜ್ಞಾತವಾಸ. ಈ ಸೋಲಿನ ಪರಿಣಾಮವಾಗಿ ಪಾಂಡವರು 12 ವರ್ಷ ಅರಣ್ಯವಾಸ ಮತ್ತು 1 ವರ್ಷ ಅಜ್ಞಾತವಾಸ ಅನುಭವಿಸುತ್ತಾರೆ. ಈ ಅವಧಿಯಲ್ಲಿ ಧರ್ಮ, ತಪಸ್ಸು, ಶಕ್ತಿ ಹಾಗೂ ಶತ್ರುಗಳನ್ನು ಗೆಲ್ಲುವ ಸಾಮರ್ಥ್ಯಗಳನ್ನು ಗಳಿಸುತ್ತಾರೆ. ದೇವತೆಗಳಿಂದ ಆಯುಧಗಳನ್ನು ಪಡೆದುಕೊಳ್ಳುತ್ತಾರೆ. ದ್ರೌಪದಿ ಹಿಂಸೆ, ತೊಂದರೆ ಅನುಭವಿಸುತ್ತಿದ್ದರೂ ಧೈರ್ಯದಿಂದ ತಾಳ್ಮೆಯಿಂದ ನಿಂತುಕೊಳ್ಳುತ್ತಾಳೆ. ಗೀತೋಪದೇಶ. ಅಜ್ಞಾತವಾಸದ ನಂತರ ಪಾಂಡವರು ತಮ್ಮ ಹಕ್ಕಿಗಾಗಿ ಹೋರಾಟ ಆರಂಭಿಸುತ್ತಾರೆ. ದುರ್ಯೋಧನನು ಒಂದು ಅಡಿ ಭೂಮಿಯನ್ನೂ ಕೊಡುವುದಿಲ್ಲ ಎಂದು ನಿರಾಕರಿಸುತ್ತಾನೆ. ಕೊನೆಗೆ ಕುರುಕ್ಷೇತ್ರ ಯುದ್ಧ ಆರಂಭವಾಗುತ್ತದೆ. ಯುದ್ಧ ಆರಂಭದ ಮುನ್ನ ಅರ್ಜುನನು ಆತ್ಮವಿಕಾರದಿಂದ ಶಸ್ತ್ರ ಹಿಡಿಯಲು ನಿರಾಕರಿಸುತ್ತಾನೆ. ಆಗ ಶ್ರೀಕೃಷ್ಣನು ಅವನಿಗೆ ಭಗವದ್ಗೀತೆ ಉಪದೇಶಿಸುತ್ತಾನೆ. ಗೀತೆಯು ಜೀವನದ ತಾತ್ವಿಕ ಸಾರ, ಕರ್ತವ್ಯ, ಸಮತ್ವ, ಭಕ್ತಿ, ತ್ಯಾಗ, ಶ್ರದ್ಧೆ ಮತ್ತು ಜ್ಞಾನವನ್ನು ಸಾರುತ್ತದೆ. ಯುದ್ಧ ಮತ್ತು ಪರಿಣಾಮಗಳು. ಯುದ್ಧವು 18 ದಿನ ನಡೆಯುತ್ತದೆ. ಭೀಷ್ಮನು ಶರಶಯ್ಯೆಯಲ್ಲಿ ಶಯನಿಸುತ್ತಾನೆ. ದ್ರೋಣನು ಮೋಸದಿಂದ ವಧೆಯಾಗುತ್ತಾನೆ. ಕರ್ಣನು ತನ್ನ ಜನ್ಮರಹಸ್ಯ ತಿಳಿದು ಕೊನೆಯ ದಿನ ಶ್ರೀಕೃಷ್ಣನ ಕೈಚಾಲನೆಯಿಂದ ಸೋಲುತ್ತಾನೆ. ಭೀಮನು ದುಶಾಸನನನ್ನು ಕೊಂದು ದ್ರೌಪದಿಗೆ ಪ್ರತಿಶೋಧ ತೀರಿಸುತ್ತಾನೆ. ಗಡಿದ ದುರ್ಯೋಧನನು ಗದಾಯುದ್ಧದಲ್ಲಿ ಭೀಮನಿಂದ ವಧೆಯಾಗುತ್ತಾನೆ. ಯುದ್ಧ ನಂತರದ ಘಟನೆಗಳು. ಪಾಂಡವರು ವಿಜಯಶಾಲಿಗಳಾಗುತ್ತಾರಾದರೂ ಅನೇಕ ಬಂಧುಗಳ ನಾಶದಿಂದ ಯುಧಿಷ್ಠಿರನು ದುಃಖಿತನಾಗುತ್ತಾನೆ. ಶ್ರೀಕೃಷ್ಣನು ಅವನಿಗೆ ಧರ್ಮೋಪದೇಶ ನೀಡಿ ರಾಜಕಾರ್ಯ ನಿರ್ವಹಣೆಗೆ ಪ್ರೇರೇಪಿಸುತ್ತಾನೆ. ಅಶ್ವತ್ಥಾಮನು ಅಂತಿಮವಾಗಿ ಉಪಪಾಂಡವರನ್ನು ಹತ್ಯೆ ಮಾಡುತ್ತಾನೆ. ಅವನಿಗೆ ಶಾಪ ದೊರೆಯುತ್ತದೆ. ಸ್ವರ್ಗಾರೋಹಣ ಮತ್ತು ಜೀವನ ಪಾಠಗಳು. ವಯಸ್ಸಾದ ಬಳಿಕ ಪಾಂಡವರು ಹಿಮಾಲಯ ಯಾತ್ರೆಗೆ ಹೋಗುತ್ತಾರೆ. ಹಿಮಾಲಯ ಪರ್ವತದಲ್ಲಿ ಯಾತ್ರೆಯ ವೇಳೆ ಸಹೋದರರು ಹಾಗೂ ದ್ರೌಪದಿ ಅವರು ತಮ್ಮ ತಮ್ಮ ಪಾಪ ಫಲದಿಂದ ನೆಲಕ್ಕೆ ಬೀಳುತ್ತಾರೆ. ಯುಧಿಷ್ಠಿರನು ಧರ್ಮನಿಗೆ ಶರಣಾಗಿ ಸ್ವರ್ಗದತ್ತ ಸಾಗುತ್ತಾನೆ. ಅವನು ಸತ್ಯಧರ್ಮವನ್ನು ಅನುಸರಿಸಿದ್ದ ಕಾರಣದ ಪರಿಣಾಮವಾಗಿ ಅವನು ಪರಲೋಕಕ್ಕೆ ಪ್ರವೇಶ ಪಡುತ್ತಾನೆ. ನಿಷ್ಠಾವಂತ ಧರ್ಮಗಾಥೆ. ಮಹಾಭಾರತವು ಸತ್ಯಾಸತ್ಯದ ನಡುವೆ ನಡೆಯುವ ನಿತ್ಯ ಯುದ್ಧವನ್ನೇ ಚಿತ್ರಿಸುತ್ತದೆ. ಇದು ಕೇವಲ ರಾಜಕೀಯ ಕಾವ್ಯವಲ್ಲ. ಇದರಲ್ಲಿ ಜೀವನದ ಮೌಲ್ಯಗಳು, ಬುದ್ಧಿವಾದ, ಶ್ರದ್ಧೆ, ಭಕ್ತಿ ಮತ್ತು ನಿರಾಳತೆಯ ಬೋಧನೆ ಇದೆ.
ಗೀತೆಯು ಅದರ ಹೃದಯವಾಗಿದೆ, ಅದು ಯಾರಿಗಾದರೂ ಸದುಪದೇಶವಾಗಬಲ್ಲದು.